Kannada ದೀರ್ಘ ಸ್ವರ letters writing and reading. ಈ ಹಿಂದಿನ ವಿಡಿಯೋಗಳಲ್ಲಿ ಈಗಾಗಲೇ ಕ ಇಂದ ಳವರೆಗಿನ ಆ ಮತ್ತು ಈ ದೀರ್ಘ ಸ್ವರದ ಅಕ್ಷರಗಳನ್ನು ಬರೆದಿದ್ದೀವಿ. ಇವತ್ತು ಊ ದೀರ್ಘ ಸ್ವರದ ಅಕ್ಷರಗಳನ್ನು ಬರೆಯೋಣ. ಈಗಾಗಲೇ ಆ ಮತ್ತು ಈ ದೀರ್ಘ ಸ್ವರದ ಅಕ್ಷರಗಳನ್ನು ಹಿಂದಿನ ಎಪಿಸೋಡ್ಗಳಲ್ಲಿ ಮಾಡಿದ್ದೇವೆ. ಆಸಕ್ತಿ ಇರೋರು ಡಿಸ್ಕ್ರಿಪ್ಷನ್ ನೋಡಿ. ಈಗ ಊ ಊ ದೀರ್ಘ ಸ್ವರದ ಅಕ್ಷರಗಳನ್ನು, ಕನ್ನಡದ ಅಕ್ಷರಗಳನ್ನು ಬರೆಯೋಣ. ಈಗ ಕು ನೋಡಿ, ಕ ತಲೆಕಟ್ಟು ಕೊಟ್ಟು ದೀರ್ಘ ಕೊಂಬು, ಕು. ಈಗ ಕ ಖ ಗ ಘ ಂಗ ಅಂತಿಲ್ಲ ಹಾಗೆ ಈಗ ಅದರಲ್ಲಿ ಕು ಗೂ ಗ ತಲೆಕಟ್ಟು ದೀರ್ಘ ಕೊಂಬು, ಕೊಂಬಿನ ದೀರ್ಘ ಅಂತ ಕೂಡ ಹೇಳ್ತೀವಿ. ಕು ಗು. ನಮ್ಮ ವೀಕ್ಷಕರೊಬ್ಬರು ಹೇಳಿದರೆ ನಿಮಗೆ ಮಹಾಪ್ರಾಣಾಕ್ಷರಗಳು ಗೊತ್ತಾಗೋದಿಲ್ಲ ಅಂತೇಳಿ, ಅದಕ್ಕೆ ಮೊದಲು ಇದನ್ನು ಅಲ್ಪ ಪ್ರಾಣಾಕ್ಷರಗಳನ್ನು ಗಳ ಊ ದೀರ್ಘಾಕ್ಷರಗಳನ್ನು ಬರೆದು ಬಿಡೋಣ, ನಂತರ ಮಹಾಪ್ರಾಣಾಕ್ಷರಗಳನ್ನು ಬರೆಯೋಣ. ಈಗ ಇದು ಅಲ್ಪ ಪ್ರಾಣ ಕ ಗ ಕು ಗು ಆಯಿತು. ನಂತರ ಚೂ ಜೂ. ನೋಡಿ, ನಿಮಗೇನಾದರೂ ಅರ್ಥ ಆಗ್ತಾ ಇಲ್ಲ ಅಂದರೆ ಹೇಳ್ತೀನಿ. ಇದು ವ್ಯಂಜನಗಳು ಅಂತ ನಿಮಗೆ ಗೊತ್ತು. ಈಗ ಇದರಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಯಾವುದು? ಕ ಚ ಟ ತ ಪ, ಹಾಗೆ ಗ ಜ ಡ the ಬ, ಇವು ಅಲ್ಪ ಪ್ರಾಣಾಕ್ಷರಗಳು. ನಂತರ ಖ ಛ ಠ ಥ ಫ, ಹಾಗೆ ಘ ಝ ಢ ಧ ಭ, ಇವು ಮಹಾಪ್ರಾಣಾಕ್ಷರಗಳು. ಈಗ ನಾವು ಮೊದಲು ಕಚಟ ತಪ ಹಾಗೆ ಗಜಡದ ಬ, ಇವು ಅಲ್ಪ ಪ್ರಾಣಾಕ್ಷರಗಳ ದೀರ್ಘಸ್ವರ ಊ ದೀರ್ಘಸ್ವರದ ಪದಗಳನ್ನು ಬರೆಯೋಣ. ಈಗ ಅದರಲ್ಲಿ ಕು ಗು ಆಯಿತು, ಹಾಗೆ ಚು ಜು ಆಯಿತು. ಮುಂದಿನ ಅಲ್ಪ ಪ್ರಾಣಾಕ್ಷರ ಟೂ ಟೂ ಕೊಂಬಿನ ದೀರ್ಘ, ಹಾಗೆ do do. ನಂತರ ತೂ ದೂ ಪೂ ಬೂ. ಇದಿಷ್ಟು ಅಲ್ಪ ಪ್ರಾಣಾಕ್ಷರಗಳಾಯಿತು. ಇದನ್ನು ಮತ್ತೊಮ್ಮೆ ನಿಮಗೆ ತಿಳ್ಕೊಬೇಕು ಅಂತಂದರೆ ಬೇಕಾದರೆ ಇಂಗ್ಲೀಷ್ನಲ್ಲಿ ಕಲ್ತ್ಕೊರಿ. ಕೂ, ಗೂ, ಚೂ, CHOO ಚೂ, ಜೂ, ಟೂ, do, ತಗೆ THOO ತೂ, ದು, ಡ ಮತ್ತು ದಗೆ ಎರಡಕ್ಕೂ ಡಿನೇ ಉಪಯೋಗ ಮಾಡ್ತೀವಿ. ಪಗೆ ಪೂ, ಇದು ಬೂ. ಈಗ ಅರ್ಥ ಆಯಿತು ಅಂದ್ಕೊಳ್ತೀನಿ. ಇದಿಷ್ಟೇ ನೋಡಿ ನಿಮಗೆ ಅಲ್ಪ ಪ್ರಾಣಾಕ್ಷರಗಳಲ್ಲಿ ಉ ದೀರ್ಘ ಸ್ವರದ ಅಕ್ಷರಗಳು, ಪದಗಳೆಲ್ಲ ಅಕ್ಷರಗಳು. ಕು, ಗು, ಚು, ಜು, ಟು, ಟು, ತು, ದು, ಉ, ಬು. ಮುಂದಿನ ವಿಡಿಯೋದಲ್ಲಿ ಮಹಾಪ್ರಾಣಾಕ್ಷರಗಳ ಉ ದೀರ್ಘ ಸ್ವರದ ಅಕ್ಷರಗಳನ್ನು ಬರೆಯೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.